Mega partnership for prosperity.
It's called the reciprocal tariffs.
America में गैर कानूनी तरीके से रहता है तो उसको वापस लेने के लिए भारत तैयार है।
Adani, who's uh, one of well, the wealthiest men in Asia and perceived as an ally of Prime Minister Modi.
और हमारे संस्कार, हमारी संस्कृति वसुधैव कुटुंबकम की है। ऐसे व्यक्तिगत मामलों के लिए दो देश के मुखिया न मिलते हैं, न बैठते हैं, न बात करते हैं।
ಎಲ್ಲರಿಗೂ ನಮಸ್ಕಾರ. ಪ್ರಧಾನಿ ನರೇಂದ್ರ ಮೋದಿಯವರ ಯುಎಸ್ಎ ಭೇಟಿಯಿಂದ ನಮ್ಮ ಭಾರತಕ್ಕೆ ನಷ್ಟವಾಯಿತೇ? ಟ್ರಂಪ್ ಮೋದಿಯವರ ಒಳ್ಳೆ ಸ್ನೇಹಿತ ಎಂದರೂ ಟಾರಿಫ್ ಹೇರುವಿಕೆಯಿಂದ ನಮ್ಮ ಭಾರತವನ್ನು ಬಚಾವ್ ಮಾಡಕ್ಕೆ ಆಗಲಿಲ್ಲವೇ? ಪ್ರಮುಖ ಮಿತ್ರ ದೇಶಗಳಲ್ಲಿ ಬರುವ ಕೆನಡಾನೇ ಭಕ್ಷಿಸದ ಯುಎಸ್ಎ ಬರೀ ಮಾತಿನಲ್ಲಿ ಒಳ್ಳೆಯ ಮಿತ್ರ ಎನ್ನುವ ಭಾರತವನ್ನು ಭಕ್ಷಿಸುತ್ತೆಯೇ? ಮೋದಿಯವರ ಉಪಸ್ಥಿತಿಯಲ್ಲಿಯೇ ಭಾರತವು ಹೆಚ್ಚು ಟಾರಿಫ್ ಹಾಕುವ ದೇಶ. ಯುಎಸ್ಎ ಟಾರಿಫ್ ಹೋಲಿಕೆ ಮಾಡಿಕೊಂಡರೆ ಭಾರತವು ಮೂರು ಪಟ್ಟು ಹೆಚ್ಚು ಟಾರಿಫ್ ವಿಧಿಸುತ್ತೆ. ಈ ಸುಂಕಗಳ ತಾರತಮ್ಯತೆಯಿಂದ ಯುಎಸ್ಎಗೆ ಅನ್ಯಾಯವಾಗಿದೆ. ಇದರಿಂದ ನಾವು ಭಾರತದ ಮಾರ್ಕೆಟ್ಗೆ ಎಂಟರ್ ಆಗಕ್ಕೆ ಆಗ್ತಿಲ್ಲ ಸರಿಯಾಗಿ. ಟಾರಿಫ್ ಸಮಾನತೆಗಾಗಿ ನಾವು ಕೂಡ ಭಾರತದ ಮೇಲೆ ರೆಸಿಪ್ರೋಕಲ್ ಟಾರಿಫ್ ವಿಧಿಸುತ್ತಿದ್ದೇವೆ ಎಂದು ಪ್ರೆಸ್ಗೆ ಹೇಳಿಕೆ ನೀಡಿದ್ದಾರೆ ಡೊನಾಲ್ಡ್ ಟ್ರಂಪ್. ಇಲ್ಲಿವರೆಗೂ China, Brazil, France, European Union ಮತ್ತು ಭಾರತದ ಮೇಲೆ ರೆಸಿಪ್ರೋಕಲ್ ಟಾರಿಫ್ನ ಹೇರಿದ್ದಾರೆ ಯುಎಸ್ಎ. ರೆಸಿಪ್ರೋಕಲ್ ಟಾರಿಫ್ ಅನ್ನುವ ಪದ ಗ್ಲೋಬಲ್ ಟ್ರೇಡ್ ರೂಲ್ಸ್ ಅಲ್ಲಿ ಇಲ್ಲ. ಟ್ರಂಪ್ ಅವರ ಇತರ ಹೊಸ ಪದ ಬಳಕೆಯ ತರ ಇದು ಒಂದು. ಪ್ರೆಸಿಡೆಂಟ್ ಎಲೆಕ್ಷನ್ ಕ್ಯಾಂಪೇನ್ನಲ್ಲಿ ಮಗಾ ಅಜೆಂಡಾ ಬಗ್ಗೆ ತುಂಬಾ ಪ್ರಾಮುಖ್ಯತೆ ಕೊಟ್ಟಿದ್ದರು ಟ್ರಂಪ್. ಮಗ ಅಂದರೆ ಕನ್ನಡ ಪದದ ಮಗ ಅಲ್ಲ, ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಎನ್ನುವುದರ ಶಾರ್ಟ್ ಫಾರ್ಮ್. ಮಗಾ ಪಾಲಿಸಿಯ ಭಾಗವಾಗಿ ರೆಸಿಪ್ರೋಕಲ್ ಟಾರಿಫ್ನ ಹೈಯೆಸ್ಟ್ ಟ್ರೇಡಿಂಗ್ ಪಾರ್ಟ್ನರ್ ದೇಶಗಳ ಮೇಲೆ ಹೇರುತ್ತೇನೆ ಎಂಬ ಆಶ್ವಾಸನೆ ನೀಡಿದ್ದರು. ಈ ನಿರ್ಧಾರವನ್ನು ಸ್ಥಳೀಯ ಕಂಪನಿಗಳ ಬೆಳವಣಿಗೆಗೋಸ್ಕರ ತಗೊಂಡಿದ್ದಾರೆ. ಸದ್ಯಕ್ಕೆ ಈ ಟಾರಿಫ್ ವಾರಿಂದ ಹಣದ ದುಬ್ಬರ ಜಾಸ್ತಿಯಾದರೂ ಲಾಂಗ್ ಟರ್ಮ್ನಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಬೆಳೆಯುತ್ತೆ ಹಾಗೂ ಯುಎಸ್ಎಗೆ ಅನುಕೂಲವಾಗುತ್ತೆ ಎಂಬ ಟ್ರಂಪ್ ನಂಬಿಕೆ. ಹೈಯೆಸ್ಟ್ ಟ್ರೇಡಿಂಗ್ ಪಾರ್ಟ್ನರ್ಸ್ ಅಲ್ಲಿ ನಮ್ಮ ಭಾರತವೂ ಒಂದು. ಈಗ ಎರಡು ದೇಶಗಳಿದೆ ಅಂತ ಅನ್ಕೊಳ್ಳಿ, ದೇಶ ಎ ಮತ್ತು ದೇಶ ಬಿ. ದೇಶ ಎ ಬಿ ಮೇಲೆ ಮೂವತ್ತು ಪರ್ಸೆಂಟ್ ಸುಂಕ ಹಾಕಿದರೆ ದೇಶ ಬಿ ಕೂಡ ದೇಶ ಎ ಮೇಲೆ ಮೂವತ್ತು ಪರ್ಸೆಂಟೇ ಸುಂಕ ಹಾಕುತ್ತದೆ. ಅರೆ, ಭಾರತದ ಇಂಪೋರ್ಟ್ ಡ್ಯೂಟಿ ರೇಟ್ಗೆ ತಕ್ಕಂತೆ ಯುಎಸ್ಎ ಕೂಡ ವಿಧಿಸ್ತಿದೆ, ಅದರಲ್ಲೇನಿದೆ ತಪ್ಪು ಅಂತ ಅನಿಸ್ಬೋದು. ಆದರೆ ಮರಿಬೇಡಿ, ನಮ್ಮ ಭಾರತ ಇನ್ನೂ ಡೆವಲಪಿಂಗ್ ಕಂಟ್ರಿ, ಯುಎಸ್ಎ ತರ ಡೆವಲಪ್ಡ್ ಕಂಟ್ರಿ ಅಲ್ಲ.
ಟಾರಿಫ್ ಜಾಸ್ತಿ ಮಾಡುವುದರಿಂದ ದೇಸಿ ಖರೀದಿದಾರರು ವಸ್ತುವಿನ ರೇಟ್ ಅದರ ವ್ಯಾಲ್ಯೂಗಿಂತ ಜಾಸ್ತಿ ಆದರೆ ಅದನ್ನು ಖರೀದಿಸಲ್ಲ. ಇವಾಗ ಎಕ್ಸಾಂಪಲ್ ತಗೊಳ್ಳಿ, ಎರಡು ಬಟ್ಟೆ ಇರುತ್ತೆ, ಎರಡ್ರದ್ದು ಸೇಮ್ ಕ್ವಾಲಿಟಿ. ಒಂದ್ರದ್ದು ರೇಟು ಸಾವಿರ ರೂಪಾಯಿ ಇರುತ್ತೆ, ಇನ್ನೊಂದ್ರದ್ದು ರೇಟು ಐನೂರು ರೂಪಾಯಿ ಇರುತ್ತೆ. ಸಾವಿರ ರೂಪಾಯಿ ಬಟ್ಟೆ ತಗೋತೀರಾ? ಇಲ್ಲ ಅಲ್ವಾ? ಅದೇ ರೀತಿ ಟಾರಿಫ್ ವಿದೇಶಿ ವಸ್ತುಗಳ ಮೇಲೆ ಹೇರಿದರೆ ದೇಶದಲ್ಲಿ ಅದರ ಇಂಪೋರ್ಟ್ ಕಡಿಮೆ ಆಗುತ್ತೆ. ಆದರೆ ಆ ವಸ್ತುಗಳ ಅಗತ್ಯ ಮಾತ್ರ ಕುಂದಲ್ಲ. ಈ ಅಗತ್ಯ ಪೂರೈಸಲು ದೇಶಿ ಕಂಪನಿಗಳು ಮ್ಯಾನುಫ್ಯಾಕ್ಚರ್ ಮಾಡಲು ಶುರು ಮಾಡುತ್ತೆ. ಇದರಿಂದ ಎಕಾನಮಿ ಕೂಡ ಬೆಳೆಯುತ್ತೆ. ಡೆವಲಪಿಂಗ್ ಕಂಟ್ರೀಸ್ ಹಿತಾಸಕ್ತಿಗಾಗಿ ಹಾಗೂ ಅದರ ಎಕಾನಮಿ ಬೆಳವಣಿಗೆಗಾಗಿ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಕೂಡ ಅನುಮತಿ ನೀಡಿದೆ, ಡೆವಲಪಿಂಗ್ ಕಂಟ್ರೀಸ್ ಜಾಸ್ತಿ ಸುಂಕ ವಿಧಿಸಬಹುದು ಡೆವಲಪ್ಡ್ ಕಂಟ್ರೀಸ್ಗಳ ಮೇಲೆ ಅಂತ. ಭಾರತವು ಯಾವುದೇ ಡಬ್ಲ್ಯೂ ಟಿ ಒ ರೂಲ್ಸ್ನ ಬ್ರೇಕ್ ಮಾಡಿಲ್ಲ. ಡೊನಾಲ್ಡ್ ಟ್ರಂಪ್ ಅವರು ಸುದ್ದಿಗೋಷ್ಠಿಯಲ್ಲಿ ನಮ್ಮ ಸರಕುಗಳ ಮೇಲೆ ಟಾರಿಫ್ ಕಡಿಮೆ ಮಾಡಿ, ಇಲ್ಲದಿದ್ದರೆ ಅಷ್ಟೇ ಇಂಪೋರ್ಟ್ ಡ್ಯೂಟಿ ನಿಮ್ಮ ಸರಕುಗಳ ಮೇಲೆ ಹಾಕುತ್ತೇವೆ ಎಂದಾಗ ಕೆಲವೊಂದು ಯುಎಸ್ಎ ಗೂಡ್ಸ್ಗಳ ಮೇಲೆ ಭಾರತವು ಟಾರಿಫ್ ಕಡಿಮೆ ಮಾಡಲು ಒಪ್ಪಿದೆ. ಆದರೆ ಇದ್ಯಾವುದೂ ಇನ್ನೂ ಜಾರಿಗೆ ಬಂದಿಲ್ಲ. ಮೋಸ್ಟ್ಲಿ ಏಪ್ರಿಲ್ ಅಲ್ಲಿ ಜಾರಿಗೆ ಬರುತ್ತೆ.
Virtually undetectable.
With the horrific Mumbai terrorist attack.
ಮತ್ತೆ ಯುಎಸ್ಎನ F thirty five jet, military hardware, oil ಹಾಗೂ ಗ್ಯಾಸ್ನ ಎಕ್ಸ್ಪೋರ್ಟ್ ಜಾಸ್ತಿ ಆಗಲಿದೆ ಇಂಡಿಯಾಗೆ. ಮೂರನೇ ಇಂಪಾರ್ಟೆಂಟ್ ಹೇಳಿಕೆ ಏನೆಂದರೆ, ಶಿಕಾಗೋದ ಬಿಸ್ನೆಸ್ ಮ್ಯಾನ್ ತಹೌರ್ ರಾಣಾನ ಟ್ವೆಂಟಿ ಸಿಕ್ಸ್ ಇಲೆವೆನ್ ಮುಂಬೈ ಅಟ್ಯಾಕ್ನ ಸಂಚಿನಲ್ಲಿ ಭಾಗವಾಗಿದ್ದ ಹಿನ್ನೆಲೆಯಲ್ಲಿ ಇಂಟರೋಗೇಟ್ ಮಾಡಲು ಭಾರತಕ್ಕೆ ಹಸ್ತಾಂತರ ಮಾಡಲಾಗುತ್ತಿದೆ. ಈ ಇಷ್ಟು ಹೇಳಿಕೆಯಲ್ಲಿ ಬಹುಮುಖ್ಯದ ಹೇಳಿಕೆ ರೆಸಿಪ್ರೋಕಲ್ ಟ್ಯಾರಿಫ್ನದ್ದು.
Well, India's been, uh, to us, just about the highest tariffed nation anywhere in the world. They've been very strong on tariffs, and I don't blame them necessarily, but it's a different way of doing business. It's, it's very hard to sell into India because they have uh, trade barriers, very strong tariffs. Uh, we are right now a reciprocal nation. We are going to, if it's India or if it's somebody else with low tariffs, uh, we're gonna have the same. We're gonna have whatever India charges, we're charging them. Whatever another country charges, we're charging them. So it's called reciprocal.
ಇದರಿಂದ ನಮ್ಮ ದೇಶಕ್ಕೆ ತುಂಬ ಪರಿಣಾಮ ಬೀಳಲ್ಲ ಅಂತ ನಂಬ್ತಾರೆ ಎಕ್ಸ್ಪರ್ಟ್ಸ್. ಯಾಕೆಂದರೆ ಭಾರತ ಆಮದು ಮಾಡಿಕೊಳ್ಳುವ ಸರಕುಗಳು ರಫ್ತು ಮಾಡುವ ಸರಕುಗಳಿಗಿಂತ ವಿಭಿನ್ನವಾಗಿದೆ. ಉದಾಹರಣೆಗೆ ಪಿಸ್ತಾನ ಇಂಪೋರ್ಟ್ ಮಾಡ್ಕೊಳ್ತೇವೆ. ಭಾರತ ಅದರ ಮೇಲೆ ಫಿಫ್ಟಿ ಫೋರ್ ಪರ್ಸೆಂಟ್ ಡ್ಯೂಟಿನ ವಿಧಿಸುತ್ತೆ. ಅದರ ಬದಲಾಗಿ ಯುಎಸ್ಎ ಕೂಡ ವಿಧಿಸಲು ಹೋದರೆ ಏನು ಬದಲಾವಣೆ ಆಗಲ್ಲ. ಯಾಕಂದರೆ ಭಾರತ ಪಿಸ್ತಾನೇ ಎಕ್ಸ್ಪೋರ್ಟ್ ಮಾಡಲ್ಲ. ದೇಶಗಳ ಇಂಟ್ರೆಸ್ಟ್ ಮತ್ತು ಅವಶ್ಯಕತೆ ಬೇರೆನೇ ಇರುವುದರಿಂದ ಇಂಪೋರ್ಟ್ ಮತ್ತು ಎಕ್ಸ್ಪೋರ್ಟ್ ಪ್ರೊಫೈಲ್ ಬೇರೆನೇ ಇದೆ. ಎಕ್ಸಾಂಪಲ್, ಟೆಸ್ಲಾ ಕಾರ್ನೇ ತಗೊಳ್ಳಿ. ಇಂಡಿಯಾ ರೋಡ್ಗೆ ಅದು ಸೂಟ್ ಆಗಲ್ಲ. ಅದಕ್ಕಾಗಿ ನೈಂಟಿ ಪರ್ಸೆಂಟ್ ಜನ ಖರೀದಿನೇ ಮಾಡಲ್ಲ.
ಇದೇ ರೀತಿ ಹಲವಾರು ವಸ್ತುಗಳಿವೆ. ಇಂಡಿಯಾದವರು ಅದನ್ನು ಬಯಸೋದು ಕಡಿಮೆನೆ. ಕೆಲವೊಬ್ರು ಅದು ಕ್ರೇಜ್ ಇರೋರು ಇದ್ದೇ ಇರ್ತಾರೆ, ಅದು ಬೆರಳೆಣಿಕೆಯಷ್ಟು ಮಾತ್ರ. ಏಪ್ರಿಲ್ ಅಲ್ಲಿ ಗೊತ್ತಾಗುತ್ತೆ ಎಷ್ಟು ವಸ್ತುಗಳ ಮೇಲೆ ಟಾರಿಫ್ ಜಾಸ್ತಿ ಮಾಡಿದ್ದಾರೆ ಅಂತ. ಆದರೆ ಟ್ರಂಪ್ ಅವರಿಗೆ ಮುಖ್ಯವಾಗಿ ಕಾಡುವ ಸಮಸ್ಯೆ ಏನೆಂದರೆ ಯಾವ ಪ್ರಾಡಕ್ಟ್ಗಳ ಮೇಲೆ ಟಾರಿಫ್ ಹಾಕ್ಲಿ ಅಂತ. ಮತ್ತೆ ಇನ್ನೊಂದು ವಿಷಯ ಏನೆಂದರೆ ಈ ರೆಸಿಪ್ರೋಕಲ್ ಟಾರಿಫ್ ಇಂಡಸ್ಟ್ರಿಯಲ್ ಗೂಡ್ಸ್ಗಳ ಮೇಲೆ ಮಾತ್ರ. ನಮ್ಮ ಇಂಡಿಯಾದಲ್ಲಿ ಸರ್ವಿಸ್ ಸೆಕ್ಟರೇ ಜಾಸ್ತಿ. ಸೇಡಿಗೆ ಸೇಡು ಎನ್ನುವ ಬದಲು ಇಬ್ಬರಿಗೂ ಲಾಭವಾಗುವ ರೀತಿ ಡೀಲ್ ಮಾಡಲು ಪ್ರಯತ್ನಿಸುತ್ತಿದ್ದಾರೆ ಇಂಡಿಯನ್ ಆಫೀಸರ್ಸ್. ಇದನ್ನು ಬೆಂಬಲಿಸಲು ಮೋದಿಯವರ ಹೇಳಿಕೆನೇ ಸಾಕ್ಷಿ. ಇಬ್ಬರ ಧ್ಯೇಯ ಅವರವರ ದೇಶದ ಉನ್ನತಿ.
मागा प्लस मीगा तब बन जाता है मेगा पार्टनरशिप फॉर प्रॉस्पेरिटी।
ಮಗ ಮತ್ತು ಮಿಗಾ ಸೇರಿದರೆ ಮೆಗಾ ಆಗುತ್ತದೆ. ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ತರ ಮೇಕ್ ಇಂಡಿಯಾ ಗ್ರೇಟ್ ಅಗೇನ್. ಈ ಎರಡು ದೇಶಗಳು ಸೇರಿದರೆ ಮೆಗಾ ಎಕಾನಮಿ ಆಗುತ್ತದೆ ಎಂದು ಹೇಳಿದರು. ಯುಎಸ್ಎ ಮತ್ತು ಇಂಡಿಯಾಗೆ ಇಬ್ಬರಿಗೂ ಲಾಭವಾಗುವ ಟ್ರೇಡ್ ಡೀಲ್ ಜಾರಿಗೆ ಬಂದರೆ ಬೇರೆ ದೇಶಗಳು ಯುಎಸ್ಎ ಇಂಡಿಯಾ ಟಾರಿಫ್ ಕಡಿಮೆ ಇರೋದರಿಂದ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳ ಸೆಟಪ್ ಮಾಡುತ್ತಾರೆ. ಇದರಿಂದ ಸ್ಥಳೀಯರಿಗೂ ಸ್ಕಿಲ್ ಡೆವಲಪ್ ಆಗುತ್ತೆ ಹಾಗೂ ಇಂಡಿಜಿನಿಯಸ್ ಕಂಪನಿಗಳು ಹುಟ್ಟುತ್ತವೆ. ಭಾರತಕ್ಕೇನೋ ಇದರಿಂದ ತುಂಬಾ ಲಾಭವಿದೆ. ಆದರೆ ಏಪ್ರಿಲ್ ತನಕ ಕಾದು ನೋಡಬೇಕಾಗಿದೆ. ಟ್ರಂಪ್ ಅವರು ಯುಎಸ್ಎ ಯಾವಾಗಲೂ ಜಾಸ್ತಿ ಇಂಪೋರ್ಟ್ ಮಾಡ್ಕೊಳ್ಳುತ್ತೆ ಎಕ್ಸ್ಪೋರ್ಟ್ಗಿಂತ ಅಂತಾನೆ ಇರ್ತಾರಲ್ಲ, ಆದರೆ ಯುಎಸ್ಎ ಡಿಜಿಟಲ್ ಸರ್ವಿಸಸ್ನ ಎಲ್ಲ ದೇಶಗಳು ಖರೀದಿ ಮಾಡುತ್ತಲ್ಲ, ಅದರ ಬಗ್ಗೆ ಯಾಕೆ ಮಾತಾಡಲ್ಲ? YouTube, Facebook, WhatsApp, Instagram, Twitter, Google ಎಲ್ಲವೂ ಯುಎಸ್ಎದೆ.
Second, digital services. We are big, huge buyers of digital services. It is unfair not to take the digital services in the trade deficit and to say, I have a trade deficit, but I don't speak about the digital services. You will keep buying them. Why?
ಯಾವ ದೇಶಗಳು ಇದರ ಮೇಲೆ ಡ್ಯೂಟಿ ಹಾಕಿದೆ ಎಂದು ಪ್ರಶ್ನಿಸಿದರು ಫ್ರಾನ್ಸ್ ಪ್ರೆಸಿಡೆಂಟ್ ಇಮ್ಯಾನ್ಯುಯಲ್ ಮ್ಯಾಕ್ರಾನ್. ಈ ಪ್ರಶ್ನೆನ ಎಲ್ಲರೂ ಕೇಳಬೇಕು. ಇಷ್ಟರ ಮೇಲೂ ಟ್ರಂಪ್ ಸರ್ಕಾರದ ನಿರ್ಣಯ ಭಾರತದ ಹಿತಾಸಕ್ತಿಗೆ ಧಕ್ಕೆ ಉಂಟು ಮಾಡಿದರೆ ಯುಎಸ್ಎ ಮೇಲೂ ಟಾರಿಫ್ನ ಹೆಚ್ಚಳ ಮಾಡುತ್ತಾರೆ ಇಂಡಿಯಾದವರು. ಮುಂಚೆ ಎಷ್ಟೊಂದು ಸಾರಿ ನಮ್ಮ ಭಾರತ ಮಾಡಿದೆ, ಟೂ ತೌಸಂಡ್ ನೈನ್ಟೀನ್ ಟ್ರಂಪ್ ಕಾಲದಲ್ಲೂ ಕೂಡ. ಇನ್ನೊಂದು ಮಹತ್ವದ ಕಮಿಟ್ಮೆಂಟ್ ಈ ಎರಡು ದೇಶಗಳು ಮಾಡಿದೆ. ಅದೇನೆಂದರೆ ನ್ಯೂಕ್ಲಿಯರ್ ಪಾರ್ಟ್ನರ್ಶಿಪ್ನ ಹೊಸ ಶಿಖರಕ್ಕೆ ತಗೊಂಡೋಗುತ್ತೇವೆ ಎಂದು. ಇದರಲ್ಲಿ ಯುಎಸ್ಎ ಡಿಸೈನ್ ಪವರ್ ರಿಯಾಕ್ಟರ್ಸ್ನ ಬಿಲ್ಡ್ ಮಾಡಲಿದ್ದಾರೆ ಇಂಡಿಯಾದಲ್ಲಿ. ಅದು ಅಡ್ವಾನ್ಸ್ ಸ್ಮಾಲ್ ಮಾಡ್ಯುಲರ್ ರಿಯಾಕ್ಟರ್. ಇದು ಕಡಿಮೆ ಜಾಗದಲ್ಲಿ ಅತಿ ಹೆಚ್ಚು ವಿದ್ಯುತ್ನ ಉತ್ಪಾದನೆ ಮಾಡುತ್ತೆ. ಟೂ ತೌಸಂಡ್ ಏಟ್ ಮನಮೋಹನ್ ಸಿಂಗ್ ಕಾಲದ one two three agreement on civil nuclear ಎನರ್ಜಿನ ಪೂರ್ತಿಯಾಗಿ ಇಂಪ್ಲಿಮೆಂಟ್ ಮಾಡಲಾಗುವುದು ಎಂದು ಹೇಳಿಕೆ ನೀಡಿದ್ದಾರೆ. ಇದು ಒಳ್ಳೆಯ ನಡೆ, ಆದರೆ ಇಂಡಿಯಾ ಪಾಲಿಸಿಯ ಬದಲಾವಣೆ ತರಲಿದೆ. ಅದೇ Civil Liability for Nuclear Damages Act.
ಈ ಆಕ್ಟ್ ಏನೆಂದರೆ ಭಾರತದಲ್ಲಿ ಯಾರಾದರೂ ನ್ಯೂಕ್ಲಿಯರ್ ರಿಯಾಕ್ಟರ್ನ ಆಪರೇಟ್ ಮಾಡಿದರೆ ಅವರ ಜೊತೆಗೆ ಸಪ್ಲೈಯರ್ ಕೂಡ ರೆಸ್ಪಾನ್ಸಿಬಲ್ ಇರ್ತಾರೆ ಆಕ್ಸಿಡೆಂಟ್ ಆದ್ರೆ. ಈ ಕ್ಲಾಸ್ ಇಂದ ಯುಎಸ್ಎ ಹಾಗೂ ಫ್ರೆಂಚ್ ಕಂಪನಿಗಳು ಭಾರತದಲ್ಲಿ ರಿಯಾಕ್ಟರ್ಸ್ನ ಕಟ್ಟಲು ಹಿಂದೇಟು ಹಾಕುತ್ತಿದ್ದವು. ಅವರ ವಾದ ಏನಾಗಿತ್ತು ಎಂದರೆ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ನ ವಿರುದ್ಧವಾಗಿದೆ. ಇದರಿಂದ ಹದಿನೈದು ವರ್ಷಗಳ ತಡೆಯಾಗಿದೆ. ಈ ಲಾ ಮುಖ್ಯವಾಗಿ ಭೋಪಾಲ್ ಗ್ಯಾಸ್ ದುರಂತದ ಬಳಿಕ ಮಾಡಲಾಗಿತ್ತು. ಯೂನಿಯನ್ ಕಾರ್ಬೈಡ್ ತಪ್ಪಿತಸ್ಥರು ಎಂದು ತಿಳಿದಿದ್ದರೂ ಕೂಡ ಅವರಿಗೆ ಶಿಕ್ಷೆ ವಿಧಿಸಲಾಗಲಿಲ್ಲ. ನ್ಯೂಕ್ಲಿಯರ್ ರಿಯಾಕ್ಟರ್ ಪವರ್ ಜನರೇಷನ್ನಲ್ಲೂ ಕೂಡ ಇದೇ ರೀತಿ ಆಕ್ಸಿಡೆಂಟ್ನ ಭಯವಿರುತ್ತೆ. ಅದಕ್ಕಾಗಿ ಇಷ್ಟು ವರ್ಷ ಈ ಲಾನ ಅಮೆಂಡ್ ಮಾಡಿರಲಿಲ್ಲ. ಟ್ರಂಪ್ ಮತ್ತು ಮ್ಯಾಕ್ರಾನ್ನ ಭೇಟಿಯ ನಂತರ ಲಾ ಅಮೆಂಡ್ಮೆಂಟ್ ಮಾಡಬೇಕಾಗಿದೆ. ಇವಾಗ ಟೆಕ್ನಾಲಜಿ ತುಂಬಾನೇ ಇಂಪ್ರೂವ್ ಆಗಿದೆ. ಹಲವಾರು ವರ್ಷಗಳಿಂದ ನ್ಯೂಕ್ಲಿಯರ್ ರಿಯಾಕ್ಟರ್ನ ಅಪಘಾತವಾಗಿಲ್ಲ. ಇದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಮೋದಿಯವರು ಒಪ್ಪಿದ್ದಾರೇನೋ. ಏನೇ ಆದರೂ ಅಮೆರಿಕ ಯಾವತ್ತೂ ನಿಷ್ಠಾವಂತ ಸ್ನೇಹಿತನಾಗಲು ಸಾಧ್ಯವಿಲ್ಲ. ಹಿಸ್ಟರಿ ನೋಡಿದರೆ ಗೊತ್ತಾಗುತ್ತೆ, ತಾನೇ ಬಲಿಷ್ಠ ರಾಷ್ಟ್ರವಾಗಬೇಕು ಎಂಬ ಈಗೋ ಇಂದಲೇ ಡಿಸಿಷನ್ಸ್ ತಗೋತಾನೆ ಬಂದಿದೆ. ಅದಕ್ಕಿಂತ ಮುಖ್ಯವಾಗಿ ಡೊನಾಲ್ಡ್ ಟ್ರಂಪ್ ಪ್ರೆಸಿಡೆಂಟ್ ಆಗಕ್ಕೂ ಮುಂಚೆ ಹಾರ್ಡ್ ಕೋರ್ ಬಿಸ್ನೆಸ್ ಮ್ಯಾನ್. ಲಾಭದ ಭಾಷೆ ಮಾತ್ರನೇ ಅರ್ಥವಾಗೋದು. ಟ್ರೇಡ್ ಡೀಲ್ ನಮ್ಮ ದೇಶದ ಪರವಾಗಿ ಆಗಲಿ ಎಂದು ಬಯಸುತ್ತೇನೆ ಸದ್ಯಕ್ಕೆ. ಆದರೆ ದೀರ್ಘ ಅವಧಿಯಲ್ಲಿ ಯಾರ ಮೇಲೂ ನಮ್ಮ ದೇಶ ಅವಲಂಬಿತರಾಗಬಾರದು ಎಂದರೆ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನ ವಿಸ್ತಾರ ಮಾಡಬೇಕು, ಡೈವರ್ಸಿಫೈ ಮಾಡಬೇಕು, ಮತ್ತೆ ಮೇಕ್ ಇನ್ ಇಂಡಿಯಾನ ಮತ್ತೆ ಶುರು ಮಾಡಬೇಕು. ತೈಲ ಹಾಗೂ ಗ್ಯಾಸ್ ಮೇಲಿನ ಡಿಪೆಂಡೆನ್ಸಿ ಕಡಿಮೆ ಮಾಡಬೇಕು. ಆಲ್ಟರ್ನೇಟಿವ್ ಇಂಡಿಜಿನಿಯಸ್ ಎನರ್ಜಿನ ಉತ್ಪಾದಿಸಿ ಬಳಕೆ ಮಾಡಬೇಕು. ಯಾಕೆಂದರೆ ಯಾರೂ ಯಾರಿಗೂ ಆಪ್ತರಲ್ಲ, ಅವರವರ ದೇಶದ ಹಿತ ಬಯಸುತ್ತಾರೆ ಅಷ್ಟೆ. ಮುಖ್ಯವಾಗಿ ದೇಶಿ ವಸ್ತುಗಳನ್ನು ಉಪಯೋಗಿಸೋಣ.